ತಂದೆ ಹೆಸರ ಅಂತ ಹೇಳ್ತಾಳು.
ಹೌದ.
ನಿನಗ ಪ್ರಥಮದಾಗ ಹೇಳಿ ಇನ್ನ ಪರಮಾತ್ಮ ಅಂದ್ರೆ ಹೆಂಗದಾನು?
ಹೆಂಗದಾನ?
ಅವಂಗ ತಾಯಿ ಇಲ್ಲ, ತಂದೆ ಇಲ್ಲ, ಬಂದಿಲ್ಲ, ಬಳಗಿಲ್ಲ, ಅಖಂಡ ಸ್ವರೂಪದಾನ ನನ್ನ ಪರಮಾತ್ಮ ಅಂತ ನಿನಗ ಮೊದಲ ಹೇಳಿ.
ಹಾ, ಹೌದು.
ಯಾಕಂದ್ರೆ ನೋಡು, ಈಗ ಆಕಾರ ಕಾಣ್ತೈತಿ. ಇದು ಆಕಾರ ಅಂದ್ರೆ ಹೆಂಗ?
ಹೆಂಗಪ್ಪ?
ಇದು ಆಕಾರ ಕಾಣ್ತೈತಿ, ಇದೆಲ್ಲ ಹೆಣ್ಣಂದು ಹೋಗ್ಯಾಳ ಆಕಿ.
ಹೌದು, ಆಕಾರ ನಿರಾಕಾರ ಹೇಳಿ ಹೋಗ್ಯಾಳ.
ಯಾಕಂದ್ರ ಆಕಾರ ನಿರಾಕಾರ ಸುದ್ದಿ ಅಂತೂ ಈಕೀಗ ಮೊದಲ ಗೊತ್ತಿಲ್ಲ. ಯಾವ್ದಾರ ಒಂದು ಹೇಳ್ರಿ ಆಕೈತನ?
ಒಂದು ವರ್ಷದಾಗ ದಿವಸ ಅಟ್ಟ ಅಪ್ಪ ಅಂತ ಕೇಳ್ತಾಳ.
ಏ ಹುಚ್ಚ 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 ಈಕೆ.
ಅವ್ರ ಅಪ್ಪನ ಕೇಳ್ತಾಳ.
ಏನ್ ಕೇಳ್ತಾಳು?
ಒಂದು ಒಂದು ವರ್ಷದಾಗ ದಿವಸ ಎಟ್ಟದಾವ ಅಂತ ಕೇಳ್ತಾಳ.
ಹ್ಞೂ ಹೇಳ, ಮತ್ತೆ ಏನು ಹೇಳ್ತಾರ?
ಮೂರ್ನೂರ್ದ ಮೂರ್ನೂರ್ದ ಐವತ್ತೈದ ದಿವಸದಾವ ತಾವು ಹೇಳ್ತಾನ.
ಹಾ, ದೂಸದ ಯಾರು ಕೇಳ್ಯಾರ ಈಕಿನ?
ಈಕಿ ನಿರಾಕಾರ ಆಕಾರ ಹೇಳ್ತಾಳ ತಮ್ಮ.
ಇರ್ಲಿ, ಯಾಕಂದ್ರ ನೋಡುವ ಅಟ್ಟ ಅನ್ನ ಉಂಡಾಗ ನಿನ್ನ ತೇಕ್ ಒಂದು ಹಿಡಿ ಚೈತನ್ಯ ಆತು, ಚೈತನ್ಯ ಆಗಿ ನಿನ್ನ ತೇಕ ಬಿಂದು ತಯಾರಾತು ಅಂತ ಹೇಳ್ತಾಳೆ.
ಹಾ, ಹೌದ.
ಯಾಕ ನಿನ್ನ ತೇಕ ಯಾಕೆ ತಯಾರಾಗಲಿಲ್ಲ ಅದು?
ನಿನಗಾಗಬೇಕಾಗಿತ್ಲ?
ಯಾಕಂದ್ರ ನೋಡು, ನನ್ನ ತೇಕ ಬಿಂದು ತಯಾರಾಗೈತಿ ಕರೆ, ನಿನ್ನ ತೇಕ ಆಗೈತೇನ?
ಇಲ್ಲ.
ನಿನ್ನ ಡೇಬಿ ಎಂಥದ್ ಯಾಕಿರುವ ತಕದ ಡೇಬಿ ಅಂದ್ರೆ ಹೆಚ್ಚಿಂದ ಐತೆ ಅಂತ ಹೇಳ್ತಿ ಕರೆ.
ಹಾ
ಆ ಬಿಂದು ನನ್ನ ತೆಕ್ಕ ತಯಾರಾದಾಗ ನಿನ್ನ ಡೇಬಿ ತುಂಬುದು, ನಿನ್ನ ಪಿಶುವೆನೂ ದ್ವಾರದಾಗೋದು.
ಹಾ,
ನನ್ನಿಂದ ಬೇಕಾರ ನೋಡಿ ನಿನಗೆ ಎಡ್ಯಾಡ ಪಿಶುವೆ ಆಗ್ಯಾವ.
ಹೌದು.
ಈಗ ಕೇಳ್ತಾಳ, ನನ್ನ ತೇಕ ತಯಾರಾಗೋ ಬ್ಯಾಟ್ರಿ ನನ್ನ ತೇಕ ಐತಿ.
ಹಾ,
ಈಗ ಜೆರಾಕ್ಸ್ ತೆಕ್ ಹೋಗ್ಯಾಳ, ಜೆರಾಕ್ಸ್ ತೆಕ್.
ಹೌದ.
ಯಾಕಂದ್ರೆ ಜೆರಾಕ್ಸಿಗೆ ಸದ್ದು ಪ್ರಿಂಟಿಂಗ್ ಮಾಡಿ ಕೊಡ್ಬೇಕಾದ್ರೆ ಪ್ರಿಂಟಿಂಗ್ ಮಾಡಕ್ಕೆ ನಾ ಅದನಿ, ಜೆರಾಕ್ಸ್ ಡೇಬಿ ಹಂಗ ನಾನು ಆತ್ ಹೇಳ್ತಾಳ ಮಾಸ್ತರ್.
ಹೌದ. ಹೌದ.
ಯಾಕಂದ್ರೆ ಜೆರಾಕ್ಸ್ ಡೇಬಿ ಅಂತ ನೀ ಹೇಳ್ತೀವಿ ಅಂದ ಬಳಕ ಈಗ ಕರೆಂಟ್ ಇಲ್ಲದ ನಿನ್ನ ಜೆರಾಕ್ಸ್ ಹೊಡೆದು ತೋರಿಸ್ಬೇಕು, ಮತ್ತು ನನ್ನ ಜೀವಾತ್ಮ ಇಲ್ಲದ ನೀ ಹಡದು ತೋರಿಸ್ಬೇಕು.
ಹಾ, ಹೌದು. ಹಾ,
ನೀಗ್ತಂದ್ರ ಬಾ ಮಾತು ಇವತ್ತು ಏನಾಕತಿ ಹಾಗೆ ಹೋಗ್ಲಿ ನಿನಗ ನನಗ.
ಕ್ಯಾಡಿಗೆ ಗ್ರಾಮದಾಗ
ಎಲ್ಲಾಳಕಿ ಪಿಚ್ಚಗ ನಿನ್ನ ಪೀರಿ ಹೋಗ್ಯಾಳ, ಮಮ್ಮ ಬಿಡಿಯಾಕ ಹೋಗ್ಯಾಳ, ಹಸದಾಳ.
ಊಟ ಮಾಡಕ್ ಹೋಗ್ಯಾಳತಮ್ಮ.
ಅದಕ್ಕೆ ಡೇಬಿ ಹೆಂಗೆ ಒದರಾತತ್ತ ನೋಡಿದಲ್ಲ ಇದೇ.
ಹೌದ.
ಇನ್ನೊಂದು ಹಾಡ ಅಂದ್ರೆ ಅಲ್ಲಿ ಇಲ್ಲೇ ಹೋಗ್ಯತ್ತಾಕಿದು ಹಂಗೇನು ಆಗಂಗಿಲ್ಲ ಅದು ನೋಡು, ಅನ್ಕೊಂಡಂಗ ಸರಳ ಇಲ್ಲ ಅದ ಮಾತು.
ಹಾ, ಅದ ತಾತಮ್ಮ ಮತ್ತೇನಂತಾಳ? ಅವ್ರವ್ವ ದೊಡ್ಡ ಖ್ಯಾತ ಗೊತ್ತಾಕೈತಂತ.
ಯಾಕಂದ್ರ ನೋಡು, ಕಾಮ ಹುಟ್ಟಬೇಕಾದ್ರ
ಹಾ,
ನಿನ್ನ ತೆಕ್ಕಿರುವುದು ಒಂದು ಕಾಮ ಐತಿ, ನನ್ನ ತೆಕ್ಕಿರುವುದು ಒಂದು ಕಾಮ ಐತಿ.
ಹೌದು.
ಕಾಮ ಅಂದ್ರೆ ಏನೈತಿ? ಗಂಡ ಐತಿ.
ಹಾ,
ಕಾಮ ಅಂದ್ರೆ ಗಂಡ ಐತಿ. ನಿನ್ನ ತೆಕ್ಕಿರೋದು ಕಾಮ ಐತಿ, ನಿನ್ನ ತೆಕ್ ನನ್ನ ತೆಕ್ಕಿರೋದು ಕಾಮ ಐತಿ.
ಹೌದ.
ಕಾಮ ಅಂದ್ರೆ ಈಗ ಸದ್ಯ ಹೆಂಗ್ರಿ? ಕಾಮ ಅಂದ್ರೆ ಒಂದು ಗಂಡ ಐತಿ ಮಾಸ್ತರ್.
ಹಾ,
ಮತ್ತ ನಿಮ್ಮ ಅವ್ವನಿಂದ ನಿಮ್ಮ ಅವ್ವನ ಕಾಮವನ್ನು ಹುಟ್ಟಿಸ್ಕೊಂಡ್ ತೋರಿಸ್ಬೇಕಾಗಿತ್ತಲ್ಲ.
ಕಾಮ ಯಾಕೆ ಬೇಕಾದ ನಿನಗ?
ಯಾಕ ಕಾಮ ಯಾಕೆ ಬೇಕಾತ? ನಮ್ಮ ಯಾಕೆ ನಿನ್ನ ತೇಕ ಬೇಕಾಗ್ಯಾನು?
ಹಾ,
ನಿಮ್ಮ ಅವ್ವಂದ ಅಂತ ಶಕ್ತಿ ಇತ್ತಂದ್ರೆ ನೀ ಬ್ಯಾರೆ ಮಾಡ್ಕೋದಿತ್ತಲ್ಲ. ಆಕೆ ಸ್ವತಃ ಒಪ್ಕೊಂಡು ಹೋಗ್ಯಾಳ.
ಮಾಡ್ಕೋಬೇಕಾಗಿತ್ತು.
ನಿನ್ನ ತೆಕ್ಕಿರೋದು ಕಾಮ, ನನ್ನ ತೆಕ್ಕಿರೋದು ಕಾಮ ಅಂತ ಹೇಳ್ತಾಳು.
ಹಾ,
ಕಾಮ ಅಂದ್ರೆ ಒಂದು ಗಂಡ ಐತಿ, ಗಂಡ ಅಂದ್ರೆ ಒಂದು ಅಖಂಡ ವಸ್ತು ಐತಿ. ಅದು ಅಖಂಡ ವಸ್ತು ನಿರಾಕಾರ ವಸ್ತು ಐತಿ.
ಹೌದು.
ಅದು ನಿರಾಕಾರ ಯಾವ್ದು ಇರಂಗಿಲ್ಲ ನೋಡು ಮಾಸ್ತರ.
ಅದು ಆಕಾರ.
ಅಖಂಡ ವಸ್ತು ಅಂದ್ರೆ ನೋಡು, ಕಣ್ಣಿಗೆ ಏನು ಕಾಣಿಸಂಗಿಲ್ಲ, ಅದು ಅಖಂಡ ಇರತೈತಿ, ಅದು ಗಂಡಂಬ ವಸ್ತು ಐತಿ.
ಹೌದು.
ಇದೇನು ಆಕಾರ ಕಾಣ್ತೈತ್ಲೆ, ಇದೆಲ್ಲ ಹೆಣ್ಣೈತಿ.
ಹೌದ.
ಕಾಣಿಸಲಾರದ ವಸ್ತು ಮಾತ್ರ ಗಂಡ ಐತಿ, ಅದು ಅಖಂಡವಾದ ವಸ್ತು ಐತಿ.
ಹಾ,
ಈಗ ಜಗತ್ತದಾಗ ಗಂಡಂಬು ಅಂಶು ಅಂದ್ರೆ ಈಗ ಸದ್ಯ ಯಾಡದಾವ.
ಹೆಂಗ?
ಹೆಂಗಪ್ಪ?
ಅಖಂಡ ವಸ್ತು ಅಂದ್ರೆ ಈಗ ಸದ್ಯ ಯಾಡದಾವ ಯಾವ್ಯಾವ ಅಂದ್ರ ಮಾಸ್ತರ, ಈಗ ಆಕಾಶ ಕಾಣ್ತೈತಿ ಕರೆ, ಅದಕ್ಕೇನ
ಯಾವ್ಯಾವ? ಹೆಣ್ಣು ತರಣ.
ಅನಾಕ ಬರಂಗಿಲ್ಲ ಮಾಸ್ತರ್ ನೋಡು.
ಹೌದು, ಗಾಳಿ.
ಅಖಂಡ ವಸ್ತು ಆಕಾಶ ಐತಿ.
ಹೌದು.
ಈಗ ಗಾಳಿ ದೇವ ಅಂದ್ರ ಅದು ಅಖಂಡ ಐತಿ, ಅದೇನ ಕಾಣಿಸ್ತೈತಿ ಕಣ್ಣಿಗೆ?
ಇಲ್ಲ.
ಅವ ಇರ್ಲಾರ್ದ ಒಂದು ಹತ್ತು ನಿಮಿಷ ಕುಂಡ್ರಲ್ಲ ನಿಂದ ಆಟ ತಿಳಿತೈತಿ.
ಹಂಗಾಕೈತಿ.
ಎಲ್ಲಿ ಹೋಗ್ಯಾಳ ಮಶೀಮ್ನಾಳದಕ್ಕಿನ ಒಂದು ತಾಸು ಏನು ಮಾಡೋನು?
ಗಾಳಿ ಬಂದಾತಂದ್ರೆ ಏನ್ ಮಾಡ್ತಾಳ?
ಒಂದು ತಾಸು ಬೇಡ, ಒಂದು ಅರ್ಧ ತಾಸು ಬೇಡ, ಬರೀ ಒಂದು ಹದಿನೈದು ನಿಮಿಷಕ್ಕೆ ಮೂಗಟ್ಟ ಹಿಡಿನು.
ಹಾ,
ಈಕೆ ಅವ್ವ ಅಂದ ಗೊತ್ತಾಕೈತಿ ಎಟ್ಟೈತೆ ಪವರ್.
ಎಲ್ಲಿ ಅನ್ನೋದು.
ಹಂಗೇನಾಗಂಗಿಲ್ಲ ಅದು ನೋಡು.
ಹಾ,
ಅಖಂಡವಾದ ವಸ್ತು ಈಗ ಸದ್ಯ ನಮ್ಮ ಭೂಮಿ ತಲೆ ಮೇಲೆ ಆಕಾಶ ಅನ್ನೋದು ಒಂದು ಗಂಡ ಐತಿ.
ಹೌದ.
ಗಾಳಿ ದೇವ ನಾವು ಒಬ್ಬ ಗಂಡ ಅದಾನು, ಅಗ್ನಿದೇವ ಗಂಡ ಅದಾನು.
ಅಗ್ನಿದೇವ ಗಂಡ,
ಈಗ ಸದ್ದ ಭೂಮಿ ತಲೆ ಮೇಲೆ ಭಾಳ ಮಂದಿ ಗಂಡ ಅದಾವ್ರು, ಭಾಳ ಮಂದಿ ಅದಾರು.
ಗಾಳಿ ಬೆಂಕಿ ಆಕಾಶ ಹೆಣ್ಣಂದ್ರೆ ಹಿಡುದ
ಇವರಿಗೆ ಆಕಾರ ಇಲ್ಲ.
ಏನಂದಾರ?
ಗಾಳಿ ದೇವಗ ಮತ್ತು ಆಕಾಶಕ್ಕೆ ಆಕಾರ ಇಲ್ಲ.
ಹೌದು
ಆಕಾರ ಇದ್ದದ ಅದ ಸ್ಥಿರವಾದದ ವಸ್ತು ಅಲ್ಲ.
ಹೌದು.
ಅದು ಎದಕ್ಕೆ ಆಕಾರ ಐತಿ ನೋಡು. ಅದಕ್ಕೆ ಏನು ಮಾಡ್ಯಾನ ಮಾಸ್ತರ?
ಏನ್ ಮಾಡ್ಯಾರ?
ಪರಮಾತ್ಮ ಒಂದು ಸೀಮೆ ಇಟ್ಟಾನ, ಅದಕ್ಕೆ ಆಕಾರ ಕೊಟ್ಟಾನ ಅಂದ ಬಳಕ.
ಹೌದು.
ಎಂಥ ಸೀಮೆ ಇಟ್ಟಾನು?
ಎಂತಲ್ಪ?
ನೀ ಇಷ್ಟ ದಿನ ಇರಬೇಕು, ನಿಂದು ಇಷ್ಟ ಅವಶ್ಯತೆ ಅಂತ ಹೇಳಿ ಪರಮಾತ್ಮ ಅವಶ್ಯ ಕೊಟ್ಟಾನ ಇದಕ್ಕೆ.
ಹೌದು.
ಎದಕ್ಕ ಇದಕ್ಕೆ ಕಾಣಿಸೋದಕ್ಕೆಲ್ಲ ಪರಮಾತ್ಮ ಅಂಶ ಕೊಟ್ಟಾನು.
ಹಾ,
ಅವು ಕೊಟ್ಟಾಟ ದಿನ ನಾವು ಏನು ಮಾಡಬೇಕಾಗೈತಿ?
ಏನ್ ಮಾಡ್ಬೇಕಾಯ್ತಮ್ಮ?
ಸುಮ್ಮ ಬಂದಂಗ ಬಾರ್ಸ ಬಂಗಾರಗಿನಿ ಏನು ಮಾಡಿ ಹೋಗ್ಯಾಳ ಈಗ ಮಶೀಬನಾಳದಕ್ಕಿ, ಹಂಗ ಮಾಡ್ಕೊಂಡು ಹೋಗ್ಬೇಕಾಗೈತೆ ಸುಮ್ಮ.
ಹಾ, ಹೌದು.
ಹಂಗೇನ್ ಆಗಂಗಿಲ್ಲ ಅದು ನೋಡು.
ಹಾ,
ಅಖಂಡ ವಸ್ತು ಯಾವ್ದೈತಿ ನೋಡು, ಅದೇನು ಸತ್ತಿಲ್ಲ, ಹುಟ್ಟಿಲ್ಲ, ಜನನಿಲ್ಲ, ಮರನಿಲ್ಲ, ಹಸುವಿಲ್ಲ, ತ್ರಸೆ ಇಲ್ಲ, ನಿದ್ರಿಲ್ಲ, ನೀರಡಿಕಿಲ್ಲ.
ಇಲ್ಲ,
ಅಖಂಡ ವಸ್ತು ಅದು ಯಾವತ್ತೂ ನಿನಗೆ ಸಿಗಂಗಿಲ್ಲ.
ಸಿಗಂಗಿಲ್ಲ.
ಅದ್ರ ಮುಂದಂತೂ ನೀ ಆಗಾಕ ಮೇಲಿಲ್ಲ. ಯಾವತ್ತಿದ್ರು ಅದರಿಂದ ನೀ ಬದುಕಕ್ಕಿದಿ ಹೊರತಾಗಿ ಅದರಿಂದ ನೀ ಬದುಕಕ್ಕಿದಿ, ನಿನ್ನಿಂದ ಆದಲ್ಲ.
ಹಾ, ಅಲ್ಲ.
ಹೌದಲ್ಲೋ?
ಹಾ,
ಯಾಕಂದ್ರೆ ಪರಮಾತ್ಮ ಈಗ ಸದ್ಯ ಎಲ್ಲ ಕಡೆ ಜಗತ್ತೆಲ್ಲ ಬೆಳಗಾವ್ ಪರಮಾತ್ಮ ಅದಾನು.
ಹೌದ.
ನಿಮ್ಮವ್ವ ನಿಂದ ಏನೂ ಆಗಿಲ್ಲ ಅಂತೇಳಿ ಹೇಳಬೇಕಾಗೈತೆ ಮಾಸ್ತರ್.
ಹಾ, ಹೌದ.
ಹೌದಲ್ಲೋ? ಯಾಕಂದ್ರೆ ಏನು ಹೇಳ್ತಾಳ ಮತ್ತೊಂದು ಮಾತ, ಏ ಭಾಳ ಚಂದ ಕೇಳ್ತಾಳೆ.
ಏನ್ ಹೇಳ್ತಾಳಪ್ಪ? ಏನ?
ಏನಂತ ಕೇಳ್ತಾಳಂದ್ರ, ಅಗಸನ ಮಾತು ಕೇಳಿ ನಿನ್ನ ರಾಮದೇವರ ಸೀತಾನ ಬಿಟ್ಟಾನು, ಹೆಂಗ ದೊಡ್ಡವ ಅಂತ ಕೇಳ್ಯಾಳ.
ಹಾ, ಬಿಟ್ಟೆ ಹಾಣ್ತಿನ ಆಳಕ್ಕ.
ಬಿಟ್ಟ ಹೆಂಡತಿನ ಆಳಾಕ ನಾ ಏನು ರಾಮ ಏನಂದ ತಾವ ಅಗಸ ಅದನ್ನ ಕೇಳ್ಯಾಳ ಮಾಸ್ತರ.
ಹೌದ.
ಒಂದಿಟ ಹೋಗ್ಲಿ. ಯಾಕಂದ್ರೆ ನೋಡು, ಇದು ಮಶೀಬನಾಳ ಹುಡುಗಿ ಅಂದ್ರೆ ಎಲ್ಲದಕ್ಕೂ ಸಹಿಯಾಗಿ ಬಂದೈತತಿ ಇವತ್ತು.
ಹಾ ಹಾ, ಹೆಂಗಪ್ಪ?
ಹಂಗ ಎಲ್ಲದಕ್ಕೂ ಅಂತ ಹೇಳ್ಯಾಳ. ಅದು ಎಲ್ಲದಕ್ಕೂ ಅಂದ್ರೆ ಏನು ನನಗೆ ತಿಳಿವತ್ತಾಗೈತೆ ಅದು.
ಎಲ್ಲದಕ್ಕೂ
ಹ್ಞೂ, ಎಲ್ಲದಕ್ಕೂ ಸಹಿಯಾಗೆ ಬಂದಾಳ ತಿಕ್ಕಿ.
ಸರಿಯಾಗಿ
ಹ್ಞೂ, ಹಾಡೋದು ಕಟ್ಟನು ಮತ್ತೆ ಅದಕ್ಕೂ ಅಂತ ನನಗೆ ಸಂಶಯ ಬಂದೈತಿ.
ಹಿಂಗಾತನ
ಹ್ಞೂ, ಮತ್ತೆ ಎಲ್ಲದಕ್ಕೂ ಅಂದ್ರೆ ಅದು ಎಲ್ಲ ಅಂದ್ರೆ ಬೇರೆ ಐತಲ್ಲ ಮಾಸ್ತರ.
ಮತ್ ಏ ಅನ್ಬೇಡ ತಳತಮ್ಮ.
ಏ ಏ ಅಲ್ಲ, ನಿನ್ನ ನೂರು ಸಲ ಏನು ಕರಿಯುವಟ್ಟ ಪವರ್ ನನ್ನ ತೇಕೈತಿ ಅದು.
ಏ ತನ್ನ ನನಗತ್ತಾಳ.
ಯಾಕಂದ್ರೆ ಕ್ಯಾಡಿಗೆ ಗ್ರಾಮದವ್ರು ಏನು ಮಾಡ್ಯಾರು?
ಏನ್ ಮಾಡ್ಯಾರ?
ಇಲ್ಲೇನು ಅಕ್ಕ ತಂಗಿ ತಮ್ಮ ಅಂತ ಕೂಡಿಸ್ಯಾರನ?
ಇಲ್ಲ.
ಮಶೀಮನಾಳದ ಒಂದು ಹೆಣ್ಣು ತಂದಾರು, ಕಣದಾಳದೊಂದು ಗಂಡ ತಂದ ಮದುವೆ ಮಾಡ್ಯಾರ ಇವತ್ತು ಇಲ್ಲಿ.
ಹಾ ಹೌದು.
ಮತ್ತೆ ಹೆಂಡತಿಗೇನು ಏನಲ್ದ ಏನ ತಂಗಿ ಅನ್ನಕ ಬರ್ತೈತೆ ಹುಚ್ಚುಗೊಟ್ಟಿ.
ಅನ್ನಕ್ ಬರಂಗಿಲ್ಲ,
ಎಲ್ಲಿ ಹೋದಳಿಕಿನ ತಿಡ್ಡು ತೆಗಿತೀನಿ ಕರೆ ಕುಂಡು ಒಳಗೆಲ್ಲ ಟೇಜ್ ಮೇಲೆ ಆದ ಬಂದೈತಿ ಈಗ.
ನೆಕ್ ಬಿದ್ದಾವಣ.
ಏ ನಿನಗೆ ಏನು ನೋಡಾಕ ನೂರು ಸಲ ನನಗೆ ಅಧಿಕಾರ ಐತೆ ಕರೆ, ಅಧಿಕಾರ ನಿನಗಿಲ್ಲಿ ಏನಿದ್ರು ನೀ ರೀ ಹಾಕಿ ಮಾತಾಡ್ಬೇಕು ಗಂಡಗ.
ಹಾ ಹೌದು.
ನೀ ಎಟ್ಟೆಲ್ಲ ದುಡ್ದು ಏನೆಲ್ಲ ಮಾಡ್ನಿ, ಏನೆಲ್ಲ ಮಾಡ್ರು ನೀ ಜಗದಾಗ ಏನು ಡಿ ಏನು ಬೇಕಾದ ಇರ್ಲಿ ಕರೆ, ನಿನಗೊಂದು ಸ್ಥಾನ ಇರುವಂತ ಕರೆ.
ಏನ್ ಬೇಕಾದ್ ಮಾಡ. ಹಾ
ಮನಿಗೂ ಹೋದ ಮೇಲತ್ ಏನಾಗೈತಿ, ಮನಿಗೂ ಹೋದ ಮೇಲತ್ ನೀ ಹೆಂಡತಿನ ಹೌದು, ನಾ ಗಂಡನ ಹೌದು.
ಏನಾಗೈತಿ? ಹೌದು.
ನಾ ಏನು ಹೇಳ್ರು ಮಾಡಾಕ ಎಸ್ ಇರಬೇಕ. ಇದು ಹೆಂಗ ಕಸ ಹೊಡಿ ಅಂದ್ರ ಹೊಡಿಬೇಕು, ಅಡಿಗೆ ಮಾಡಂದ್ರ ಮಾಡಬೇಕು,
ಹಾ ಹೆಂಗಪ್ಪ? ಹೌದ. ಏ ಅಲ್ಲಿ ಹುಡುಗ ಹೇಳ್ತೈತಿ
ಆ ಅದನ್ನು ತೊಳೆದು ಬರೋಗಂದ್ರ ಅದನ್ನು ತೊಳಿಬೇಕು.
ತಗೋ ಆತನು.
ಹ್ಞೂ ನಾ ಹಾಸಿಗೆ ಮಾಡಂದ್ರು ಅದಕ್ಕಂತೂ ರೆಡಿನ ಇರ್ಬೇಕು. ಈಗ ಹಂಗೇನಾಗಂಗಿಲ್ಲ ತಮ್ಮ, ಹೆಣ್ಣು ಯಾವಾಗೋ ಜಗದಾಗ ದೊಡ್ಡದಾಗಂಗಿಲ್ಲ.
ಹೌದು. ಹಾ
ದೊಡ್ಡದಂದ್ರೆ ಅಂದ್ರೆ ನಿನಗೊಂದು ಮಾತು ಕೇಳ್ತೀನಿ, ಯಾಕಂದ್ರೆ ಈಕೆಗೆ ಶಾಸ್ತ್ರದಾಗ ಹೇಳ್ರೆ ಇನ್ನೇನು ತಿಳಿಯುವಂಗ ಕಾಣುವ.
ಹೆಂಗಪ್ಪ?
ಶಾಸ್ತ್ರದ ಈಕೆನ ಪಕ್ಕ ಅಲ್ಲ, ಈಕೆಗೆ ಲೌಕಿಕದಾಗ ಒಂದು ಯಾವಾರ ಹೇಳುನು.
ಹಾ
ಈಕೆಗೆ ಹೆಣ್ಣು ದೊಡ್ಡದ ಹೇಳ್ತಾಳು.
ಏನಪ್ಪ?
ಈಗ ಗಂಡಾಳಿಗೆ ಎಟ್ಟ ಪಗಾರ ಇರ್ತೈತಿ ಮಾಸ್ತರ?
ಗಂಡಾಳಿಗೆ ಐದ್ನೂರ, ಎರಡುವರೆ ನೂರ.
ಹ್ಞೂ ಈಕಿಗೆ ಎಟ್ಟ ಇರ್ತೈತಿ? ಯಾಕ?
ಈಗ ಹೆಚ್ಚಲ್ಲ
ಹ್ಞೂ ಮತ್ತೆ ಹೆಚ್ಚದಾಗ ಹೆಚ್ಚು ತಗೋಬೇಕಾಗಿತ್ತಲ್ಲ ಗಂಡಾಳಿಗೆ ಹತ್ರ.
ಇವಾಗ ಎರಡುವರೆ ನೂರ ಇತ್ತ
ನಮಗೆ ಎರಡುವರೆ ನೂರು ಇತ್ತಂದ್ರ ಈಕಿಗೆ ನೂರು ರೂಪಾಯಿ ಪಗಾರ ಇರ್ತೈತಿ.
ಎಟ್ಟಿರ್ತೈತಿಪ್ಪ? ಹಾ
ಅದ ಪಗಾರ ನೂರು ರೂಪಾಯಿ ನಮಗಿತ್ತಂದ್ರೆ ಈಕಿಗೆ ಐವತ್ತು ಇರ್ತೈತಿ.
ಹಾ
ಐವತ್ತ ನಮಗಿತ್ತಂದ್ರೆ ಈಕಿಗೆ ಇಪ್ಪತ್ತೈದು ಇರ್ತೈತಿ.
ಅದು ಇಪ್ಪತ್ತೈದು ನಮಗ ಇತ್ತಂದ್ರ
ಅದ ಇಪ್ಪತ್ತೈದು ನಮಗಿತ್ತಂದ್ರೆ ಮಾಸ್ತರ್ ಈಕಿಗೆ ಎಷ್ಟು ಉಳಿತೈತಿ?
ಸಾಡೆ ಬಾರ.
ಸಾಡೆ ಬಾರ ಬಾರನ ನೋಡಕ್ಕೆ ಈಕಿ ಸಾಡೆ ಬಾರದಕ್ಕೆ ಈಕಿ ಹೆಚ್ಚಾಗಂಗಿಲ್ಲ.
ಹಾ
ಗಂಡಿನ ಸಮಾನಿ ಯಾವತ್ತೂ ಆಗಂಗಿಲ್ಲ.
ಆಗಂಗಿಲ್ಲ.
ಈಗ ಸದ್ದ ಕಲಿಯುಗದಾಗ ಗಂಡಮಗ ಎಷ್ಟು ವಯಸ್ಸು ಇರ್ತೈತಿ ಮದುವೆಯಾಗ?
ಇಪ್ಪತ್ತೊಂದ
ಹ್ಞೂ ಮತ್ತೆ ಹೆಣ್ಣಿಗೆ ಎಷ್ಟು ಇರ್ತೈತಿ?
ಹದಿನೆಂಟ
ಹಾಂ ಅಲ್ಲಿ ಯಾಕೆ ಸಣ್ಣ ಕ್ಯಾದಿ
ಮೂರು ವರ್ಷ ಸಣ್ಣದ.
ಯಾಕ? ಮತ್ತೆ ನೋಡು ನಮ್ಮ ಗಂಡಿಗೆ ಇಪ್ಪತ್ತು ಒಂದು ಐತಿ ವಯಸ್ಸ, ನಿನ್ನ ಹೆಣ್ಣಿಗೆ ಎಷ್ಟು ಇರ್ತೈತಿ?
ಹಾ
ಹದಿನೆಂಟು ಇರ್ತೈತಿ.
ಹೌದು.
ಹೌದಲ್ಲೋ?
ಹಾ
ಯಾಕಂದ್ರೆ ದೊಡ್ಡವನು ಮಾಡ್ಕೊಳಕ ನಿನಗೆ ನೀಗಂಗಿಲ್ಲ.
ಹಾ
ಅದ್ರ ಸಂಬಂಧ ಚೆಕ್ ಮಾಡಕ ನಾಲ್ಕು ಮಂದಿ ಹೋಗಿರ್ತಾರೆ ಹಿರಿಯರ. ಎದಕ್ಕೆ?
ಯಾಕ?
ಈಕಿದು ವಯಸ್ಸು ಹೆಂಗೆ ಹೆಂಗೆ ಬಿರುಸಾಗೈತು ಏನು ಅಟ್ಟ ಆಯ್ತು ನೋಡಾಕ ಹೋಗಿರ್ತಾರ ಅವ್ರು.
ಹೌದು
ಏನು ಬಿರುಸಾಗೈತು ಏನು ಮ್ಯಾತಗೈತು ನೋಡಾಕ ಹಿರಿಯರು ಹೋಗಿರ್ತಾರೋ.
ಹೌದ.
ನೋಡಾಕ ನೀನ ಬಂದದಿ ಕರೆ, ನನ್ನ ಮನೆಗೆ ನಾ ನೀನು ಬಂದಿಲ್ಲ.
ಹಾ
ಮತ್ತು ನಾನು ನೋಡಾಕ ನೀನ ಬಂದದಿ ನನ್ನ ಮನೆಗೆ, ನಾವು ಒಬ್ಬಕ್ಕೆ ಬಂದ ನಂದೆಟ್ಟು ಡಿಗ್ರಿ ಐತಿ ನೋಡು ಅಂತ ಹೇಳಿ.
ನಿಮ್ಮ ಗಂಡ ದೇವ್ರ ಮುಂದೆ ನಾನು ಎಷ್ಟು ಡಿಗ್ರಿ ಅತ್ತ.
ಡಿಗ್ರಿ ಮಾರಿಕಿ ಇವತ್ತು ಬಂದಾಳ ಹುಟ್ಟಿ ತಮ್ಮ ಮಾಸ್ತರ್, ಇವತ್ತು ಹುಟ್ಟಿ ಬಂದಂಕ ಅಂತಾಳೆ.
ಹಾ
ಈಕೆ ಗೊತ್ತಿಲ್ಲ ಪಕ್ಕ.
ಇಲ್ಲ ಇಲ್ಲ.
ಯಾಕಂದ್ರ ನಿನ್ನ ನೋಡಾಕ ನಾನ ಬಂದನಿ, ನಿನ್ನ ಮನೆಗೆ ನಾ ಒಬ್ಬಕ್ಕೆ ಬಂದನಿ ನೋಡ, ನಂದೆಟ್ಟು ಡಿಗ್ರಿ ಅಂತಾಳಿ.
ಹಾ ಹೌದು.
ಆಕಿನ ನೋಡಾಕ ಎಂಟು ಮಂದಿನ ಓದ್ನತ್ತ ಮೊದಲು ಅಂತ ಬಾಟಿಗೆ ಹಾಕಾಕ ನೂರು ಮಂದಿನ ಓದ್ನತ್ತ.
ಹಾ ಹೌದ
ಆಕಿನ ಮದುವೆ ಮಾಡ್ಕೊಳಕಂತೂ ಸಾವಿರಾರು ಮಂದಿನ ಓದ್ನತ್ತ.
ಹೌದ.
ಆಕಿ ಒಬ್ಬಕ್ಕೆ ಬಂದಾಳತ್ತ ಗಂಡನ ಮನೆಗೆ ಬರುವಾಗ.
ನೀನು ಖರೆ ನಿಮ್ಮ ಹಾನಿ ಮಾಡಿ ಹೇಳಿ ನಿಮ್ಮ ಹೌದ.
ಏ ಕರೆ ಕರೆ ನಿಮ್ಮ ಅವ್ವ ಅಂದ ಬೇಡ, ನಿಮ್ಮ ಆಯಿ ಹಾನಿ ಮಾಡಿ ಹೇಳು.
ಹಾ
ಏನು ಹೊಸವಾಗಿ ನೀ ನನ್ನ ಮನೆಗೆ ಬರುವಾಗ
ಏನ ಐದು ಮಂದಿನ ಕರ್ಕೊಂಡ್ ಬಂದಯ್ಯೋ?
ಐದು ಮಂದಿನ ನಿನ್ನ ಜೋಡಿ ಕರ್ಕೊಂಡು ಬಂದಿದ್ದೇವು, ಹೊಸವಾಗಿ ಬರುವಾಗ ನೀವು ಒಬ್ಬಕ್ಕೆ ಬಂದಿದ್ದೆವು.
ಹಾ,
ಒಬ್ಬಕ್ಕೆ ಬಂದಾಳನ ಬರಾಕ ಮೇಲಿಲ್ಲ.
ಇಲ್ಲ.
ಯಾಕಂದ್ರೆ ನೋಡು, ಐದು ಮಂದಿನ ಆಯಿಗಳನ್ನ ಕರ್ಕೊಂಡ್ ಬಂದಾಳ ಹೊಸವಾಗಿ ನನ್ನ ಮನೆಗೆ ಬರುವಾಗ.
ಹೌದ?
ಅದು ಎದಕ್ಕೆ?
ಯಾತಕ?
ಅವ್ರಿಗೂ ಅನುಭವ ಆಗಿರ್ಬೇಕು, ಅದ್ರದ್ದೆಲ್ಲ ತಿಳಿದಿರ್ಬೇಕು.
ಹಾ,
ಅಂಥವ್ರನ್ನ ಕರ್ಕೊಂಡ್ ಬರ್ತಾಳೆ ಈಗ ಮಸಬಿನಾಳ ವಿದ್ಯೆ. ಯಾಕೆ ಅನಿಸ್ತಿದ್ದೆ ನನಗೆ?
ಯಾಂಬಲ್ ಐದು ಮಂದಿನ ಕರ್ಕೊಂಡ್ ಬಂದ.
ಕರ್ಕೊಂಡ ಬಂದ ನನ್ನ ಜೋಡಿ ಕೋಲೆದಾಗ ಹಾಕಿದ ಮೇಲತ್ ಅವಾಗ ಅವ್ರು ಹೇಳ್ತಾರ ಒಳಗೆ ಕಳ್ಸೋತ್ನಾಗ, ತಂಗಿ ಯಾಕೋ ಹುಡುಗ ಒಂದಿಟ್ಟು ಬಿರುಸು ಕಾಣ್ತಾನ, ಲ್ಯಾಕಲಿ ಹೋಗ್ಲಿ ಅಂತಾರ ಅವ್ರು.
ಹಕ್ಕು ಟೈಮ್ದಾಗ ಏನ್ ಮಾಡ್ತಾರ ಒಳಗ? ಹೌದ,
ಅಂತ ಅವಾಗ ಹೇಳ್ತಾರೋ,
ಬಲಗಾಲ ಹಾಕಿ ಒಳಗ ಬಾತಾರ.
ಹ್ಞೂ ಎಲ್ಲ ಒಳಗೆ ಹೋದಳು, ಕೆಲಸ ಎಲ್ಲ ಮುಗಿತು, ಹೊತ್ತೇರಿ ಕೇಳ್ತಾರ ಅವ್ರ ಆಯಿಗಳು.
ಏನಂತ?
ತಂಗಿ ಹೆಂಗಾತ ಕೆಲಸ ಅಂತ ಕೇಳ್ತಾರ ಅವ್ರು. ಕೆಲಸ ಏನೋ ಪದ್ಧತಿ ಐತೋ ಹೆಂಗಾಯ್ತೋ ಕೇಳ್ತಾರೋ.
ಹಾ,
ಈಗ ಮಸಬಿನಾಳ ವಿದ್ಯೆ ಹೇಳ್ತಾಳೆ, ಏನು ಹೇಳ್ತಾಳೆ?
ಏನ್ ಹೇಳ್ತಾಳ?
ಏನಿಲ್ಲ ಕೆಲಸ ಎಲ್ಲ ನಂದು ಪದ್ಧತಿ ಅಂತಂತಾಳೆ.
ಹೌದ.
ಅವಾಗ ಅವ್ರು ಹೇಳ್ತಾರೋ, ಏನಿಂದ ಪದ್ಧತಿ ಇದ್ರ ನಾವು ಇವತ್ತು ಬಸ್ಸಿಗೆ ಹತ್ತದು ಅಂತ ಹೇಳ್ತಾರ ಅವ್ರ ಆಯಿಗಳು.
ಹಾ, ನಡೆದು ಹೋತಾರ ಅವ್ರು.
ಹಂಗೇನಾಗಂಗಿಲ್ಲ, ಹುಚ್ಚು ಹುಚ್ಚು ಹಿಡ್ದ ತಿಕ್ಕಿಗೆ.
ಹುಚ್ಚ ಹಿಡ್ದೈತಿ ದೊಡ್ಡ ಕ್ಯಾತ್.
ಯಾವತ್ತು ನೀ ದೊಡ್ಡಕ್ಕೆ ಆಗಾಕ ಬರಂಗಿಲ್ಲ. ಈಗ ಸದ್ದು ನನ್ನ ಮದುವೆ ಮಾಡಿ ಚಾಜಕ್ಕೆ ಈಗ ಕೊಟ್ಟಾಳತ್ತ.
ಹಾ
ಎಲ್ಲಿದಾಳ ಚಾಜಕ ಮರಿ? ಈಗಿನ ಬಂದ ಬೇರೆ ಐತೆ ಕರೆ ಮಾಸ್ತರ, ಅದನ್ನ ಹೇಳಾಕ ಬಾರದಂಗ ಆಗೈತಿ.
ಹಾ, ಬರುವಾರ ಇಲ್ಲಿ
ಯಾಕಂದ್ರ ನೋಡು, ಮದುವ್ಯಾಗ ದೊಡ್ಡಕ್ಕೆ ಆಗ್ಯಾಳತ್ತ, ಚಾರ್ಜ್ ನನಗ ಕೊಟ್ಟಾಳತ್ತ.
ಇವ್ರ ಹೌದು. ಹಾ,
ವಿಚಾರ ಮಾಡ್ರಿ ಒಂದಿಟ್ಟು ವಿಚಾರ.
ಹೌದ.
ಹೆಂಗಂದ್ರ ನೋಡು, ಮದುವ್ಯಾಗ ನನಗ ಚಾರ್ಜ್ ಕೊಟ್ಟಾಳತ್ತ.
ಏನ್ ಮಾಡ್ಯಾರ?
ಹೆಂಗ ಚಾರ್ಜ್ ಕೊಟ್ಟಿರ್ಬೇಕು ಈಕಿ?
ಹೆಂಗ ಚಾರ್ಜ್ ಕೊಟ್ಟಾವ?
ಈಗ ಸದ್ಯ ಮದುವ್ಯಾಗ ಏನ್ ಮಾಡ್ತಾರೋ, ಸುರಿಗೆ ಸುತ್ತಾರ.
ಹೌದ,
ಸುರಿಗೆ ಸುತ್ತತ್ನಾಗ ಏನು ಗಂಡ ಮಗ ಮುಂದೆ ಇರ್ತಾನೋ ಏನು ಹೆಣ್ಮಗಳ ಮುಂದೆ ಇರ್ತಾಳೋ?
ಗಂಡು ಮಗ
ಮತ್ತ ಆಕಿ ಹೋಗ್ಬೇಕಾಗಿತ್ತಲ್ಲ, ಈಗ ಹೆಚ್ಚಿನ ಕೆದಳ ಎದಿ ಉಬಿಸಿ ಹೋಗ್ಬೇಕಾಗಿತ್ತಲಕ್ಕ ಮಸಬಿನಾಳ ಹುಡುಗಿ.
ಮುಂದೆ ಎದಿಲೆ ಹೋಗ್ಬೇಕಲ್ಲ. ಹಾ,
ಯಾಕಂದ್ರ ನಾ ಹೆಚ್ಚಿನ ಕೆದನ ಅಂತ ಹೇಳಿ ಈಗ ಸದ್ದು ಸುರಿಗೆ ಸುತ್ತುವಾಗ ಗಂಡನ ಹಿಂದೆ ಹಾಕಿ ಈಕಿ ಮುಂದೆ ಹೋಗ್ಬೇಕಾಗಿತ್ತಲ್ಲ.
ಹೌದ. ಮುಸುಕ್ ಹಾಕೊಂಡ್ ಯಾಕೆ ಹಿಂದ್ ಬೆನ್ನ ಹತ್ಲಿ?
ಅಲ್ಲಿ ಹಿಂದೆ ಹೋಗಾಕ ಬೀಳಿಲ್ಲ. ಅವ ಬೇಕಾರ ನೋಡಿ ಏನು ಮಾಡ್ತಿರ್ತಾನೋ, ಎದಿ ಉಬಿಸಿ ಹೋಗ್ತಿರ್ತಾನ ನೋಡ್, ನಾ ಹೆಣ್ಣು ಎಂತ ತಂದನೈತಿ ಎಲ್ಲರಿಗೂ ತೋರಿಸ್ತಿರ್ತಾನ ನಾವು.
ಏನ್ ಮಾಡ್ತಾನ? ಎಡಗೈ ಕೊಟ್ಟಿರ್ತಾನ ಕೈಯಾಗ.
ಈಗ ಈಗ ಹೆಂಗೆ ಹೋಗ್ತಿರ್ತಾಳ ಮಸಬಿನಾಳ ವಿದ್ಯಾ, ಆಟ ಸೋಮ ತಲೆ ಮೇಲೆ ಹೊಚ್ಕೊಂಡು ಹಿಂಗೆ ಹಿಂಗೆ ನಡ್ದಿರ್ತಾಳ.
ಹೆಂಗ ಮುಸುಕ್ ಹಾಕೊಂಡ?
ಹಂಗೇನ್ ಆಗಂಗಿಲ್ಲ ನೋಡು, ಸುರಿಗೆ ಸುತ್ತವಾಗಾದ್ರು ಗಂಡಮಗ ಮುಂದಾಗಿರ್ತಾನು, ನೀ ಹಿಂದಾಗಡೆ ಇರ್ತಿ.
ಹಾ, ಹೌದ.
ಹೆಸರು ಹೇಳಣ,
ಎಟ್ಟು ತಂದದಿ ಒಬ್ಬ.
ಹೆಸರು ಹೇಳಣ ಅಂದ್ರ ಆಕಿ ಹೇಳುದೊಂದು ಬೇರೆ ಆಗತೈತಿ, ಅವ ಕೇಳುದೊಂದು ಬೇರೆ ಆಗತೈತಿ.
ಹಾ, ಹೌದ.
ಯಾಕಂದ್ರ ಇದೇ ಗೊಬ್ಬ ಅಲ್ಲಿ ಅಜ್ಜ ಕೇಳಿದ ಏನು ಕೇಳ್ತಾನಂದ್ರ, ತಮ್ಮ ನೀವೊಂದು ಪ್ರಶ್ನೆ ಮಾಡಿದೆ ಆದ್ರ ಸುದ್ದಿಗೆ ಆಕಿ ಹೋಗುವಳು ಓತ ಕೇಳಿದ ಅವ.
ಏನ್ ಕೇಳ್ತಾರ ತಮ್ಮ?
ಏನು ಕಾಕ ಅಂತ ನಾ ಕೇಳಿನಿ.
ಹೌದ.
ಏನಿಲ್ಲ, ಗಂಡ ಸತ್ತ ಮೇಲೆ ತ ಹೆಂಡತಿದೆಲ್ಲ ತೆಗೆದಿರ್ತಾರೋ, ಗಂಡ ಸತ್ತಾನಂತೇಳಿ ಹೆಂಡತಿದ ಕೂಣ ಹಿಡಿತಾರೋ, ಮತ್ತ ಈಗ ಸದ್ದ ಹೆಂಡತಿನ ಗಂಡನ ಮುಂದೆ ಸಾತ್ತಳಂದ್ರ, ಗಂಡನ ಮುಂದೆ ಅಕಸ್ಮಾತ್ ಹೆಂಡತಿನ ಸಾತ್ತಳಂದ್ರ ಹೆಂಡತಿ ಸತ್ತಾಳ ಅಂತೇಳಿ ನಾ ಏನು ಕೋ ನೋಡಿ ಕೂಣ ಹಿಡಿತಾರೋ ಅಂತ ಕೇಳಿನಿ ಆಕಿನ.
ಹಾ, ಹೌದ. ಗಂಡಿಗೆ ಏನು ಗುರ್ತಾ ಹಿಡಿತಾರ? ಹಾ. ಹೌದು.
ಅದನ್ನ ಹೇಳ್ಯಾಳನು ಎಲ್ಲಾರು ನೀವು ಸಭದವ್ರದರಿ.
ಇಲ್ಲ.
ಮತ್ತೆ ಮಾತಿಗೊಮ್ಮೆ ಹೇಳ್ತಾರೋ ಏ ಇವನ್ ಎಲ್ಲ ಮುಗಿತ ಅಂತ ಹೇಳ್ತಾಳ.
ಹೌದು.
ಹಂಗೇನು ಮಾಡಕ್ ಹೋಗ್ಬೇಡ ನೋಡು, ಶಾಣೆ ಅದಿ.
ಹಾ.
ಅದನ್ನ ಹೇಳಕ್ಕ ಬಿಡುವಾಳಕ್ಕ. ನನಗೊಂದು ಪ್ರಶ್ನೆ ಮಾಡ್ಯಾಳ.
ಏನಪ್ಪ?
ಏನು ಮಾಡ್ಯಾಳ ಅಂದ್ರ ಮಾಸ್ತರ, ಈಕೆದ ಗಡಿಗೆ ಹೊಡಿತೈತತ್ತ.
ಹಾ. ಹೌದು.
ಈಕೆ ಪಕ್ಕ ಇದ್ರಾಗ ಶಾಣೆ ಅದಾಳ, ಈಕೇನು ಲೌಕಿಕದಾಗ ಶಾಣೆ ಅದಾಳು.
ಗಡಿಗ್ಯಾಗ
ಏ ಶಾಸ್ತ್ರದಾಗ ಈಕಿಗೆ ಮಾತಾಡಕೋ ಬರಂಗಿಲ್ಲ, ಶಾಸ್ತ್ರ ಅಂತೂ ಈಕೆ ಓದಿಲ್ಲ.
ಓದಿಲ್ಲ.
ಹೌದಲ್ಲ?
ಹಾ.
ಯಾಕಂದ್ರ ನೋಡ ಬಾಯಿಲಿ ಎಂತ ಮಾತು ಮಾತಾಡ್ತಾಳ.
ನನ್ನ ಗಡಿಗೆ ಹೊಡಿತೈತಿ.
ಏ ತಿಂಗಳು ಒಮ್ಮೆ ನಂದು ಗಡಿಗೆ ಹೊಡಿತೈತಿ, ಗಾಡಿ ಗಡಿಗೆ ಹೊಡೆದಕ್ಕಾಗಿ ನಂದು ಗಡಿಗೆ ಯಾವಾಗ ಹೊಡಿತೈತಿ?
ಹಾ.
ಹನ್ನೆರಡು ವರ್ಷ ಆದ್ಮೇಲೆ ನನ್ನ ಗಡಿಗೆ ಪಕ್ಕ ಹೊಡಿತೈತಿ.
ಹಾ.
ಅವಾಗ ಈಕೆ ದೊಡ್ಡಕ್ಕೆ ಹೇಳತ್ ಹೇಳ್ತಾರತ್ತ ಈಕಿಗೆ.
ಇವ್ರವು ಹೇಳ್ತಾಳತ್ತ.
ಹ್ಞೂ, ಈಕೆ ದೊಡ್ಡಕ್ಕಿ ಮತ್ತು ಸಣ್ಣಕ್ಕಿ ಗಡಿಗೆ ಹೊಡಿದ್ರಾಗ ಶಾನ್ಯಾಗ ಕಾಣ್ತಾಳೆ ಇವತ್ತು.
ಹೌದ.
ಯಾಕಂದ್ರ ಅವು ಹೇಳ್ತಾಳತ್ತ, ತಂಗಿ ನಿಂದು ಗಡಿಗೆ ಹೊಡೆದೈತಿ ಪಕ್ಕ ನೀ ದೊಡ್ಡಕ್ಕಿ ಆಗ್ಯದ ಅಂತೇಳಿ ಅವ್ವ ಹೇಳ್ತಾಳತ್ತ.
ಹೌದ. ಹಾ.
ಮತ್ತು ಗಂಡಂದು ಏನು ನೋಡಿ ಕೂಣ ಹಿಡಿತಾರೋ ಅಂತ ಹೇಳ್ಯಾಳ ಮಾಸ್ತರ್.
ಹೌದು.
ಹೌದಲ್ಲೋ?
ಹಾ.
ಯಾಕಂದ್ರ ನೋಡು, ನಿನ್ನಂಗ ಅವಂದೇನು ಗಡಿಗೆ ಹೊಡಿಯಂಗಿಲ್ಲ, ಹೊಡಿತೈತೇನ್ರಿ?
ಇಲ್ಲ.
ಅವಂದೇನು ಸೋರಂಗಿಲ್ಲ.
ಇಲ್ಲ.
ಯಾಕಂದ್ರ ನೋಡು, ಅವಂದು ಹೆಂಗ ತಿಳ್ಕೊತಾರೋ ಈಗ ಸದ್ದು ಮನ್ಯಾಗಿನವ್ರ ಹುಡುಗ ದೊಡ್ಡವಾಗ್ಯಾನಂತ ತಿಳ್ಕೊಬೇಕಾದ್ರ ಮಾರಿ ಮ್ಯಾಲ ಮೀಸಿ ಬಂದ ಬಾಯಾಗ ಬೀಳಕತ್ತು ಅಂದ್ರೆ ಏ ನನ್ನ ಮಗನು ಇವತ್ತು ದೊಡ್ಡವ ಅದ ಅಂತ ಹೇಳ್ತಾರ.
ಹೆಂಗ ತಿಳ್ಕೊತಾರ? ಮೀಶ್ ಬಂದು ಅಂದ್ರ ಹೌದು.
ಆ ಹೇಳ್ತಾರಲ್ರಿ ಮತ್ತೆ.
ಹಾ.
ಯಾಕಂದ್ರ ಗಂಡ ಮಗನಿಗೆ ಸದ್ದು ಕೂಣ ಹಿಡಿಬೇಕಾದ್ರ ಮೀಸಿ ಮತ್ತ ಮೀಸಿ ನೋಡಿದಾಗ ಮೀಸಿ ಅವನ ಮ್ಯಾಲ ಮರಾಕತ್ತು ಅಂದ್ರ, ಮೀಸಿ ಮಾರಿ ಮ್ಯಾಲ ಬರಾಕತ್ತು ಅಂದ್ರ ಗಂಡ ಮಗ ದೊಡ್ಡವಾಗ್ಯಾನ ಅಂತೇಳಿ ಅಟ್ಟ ಕೂಣ ಹಿಡಿಬೇಕಾಗೈತೆ ಅವಂದು.
ಏನ್ ಮಾಡ್ತಾರ? ಹಾ. ಹೌದು ನಿನಗ.
ಹ್ಞೂ, ಮತ್ತ ಅವಂದೇನು ಎಲ್ಲ ಒಂದ್ ಎರಡು ನಾಲ್ಕು ತಂದ ಮೇಲತ್ತ ಇಂಥದ್ದು ಒಂದು ಅವನ ಜೋಡಿ ಜಾಯಿಂಟ್ ಮಾಡಿ ಮಕ್ಕಳಾದ ಮೇಲೆ ಇವ್ ದೊಡ್ಡವಾಗ್ಯಾನ ಅಂತಾರ.
ಹಾ.
ನಾವಾಗೇನು ಹಂಗೇನಾಗಂಗಿಲ್ಲ ಅದು ನೋಡು.
ಇಲ್ಲ.
ನಿಂದ ಮಾತ್ರ ಗಡಿಗೆ ಹೊಡಿವಂಗ ಆಗೈತೆ ಅಂದ ಮೇಲೆ ನಿನ್ನ ಗಡಿಗೆ ಹೊಡಿವಂಗು ಮಾಡಿದವ ಒಬ್ಬ ನಮ್ಮವ ಅದಾನ.
ಹೌದು.
ಯಾವದಾನಂದ್ರ ಅದನ್ನು ಹೇಳ್ತಾನೆ ಕೇಳಿ ನಿನಗ.
ಹಾ.
ಯಾಕಂದ್ರೆ ಯಾರಿಗೆ ತು ಸೋರ್ತಿತ್ತದ ಮೊದಲ?
ಇಂದ್ರಗ.
ನಮ್ಮ ಇಂದ್ರ ದೇವರಿಗೆ ಪ್ರಥಮದಲ್ಲಿ ಹೊಲೆ ಸೋರ್ತಿತ್ತು.
ಹೌದು.
ಹೊಲೆ ಸೋರುವಾಗ ದೇವ ದೇವತೆಯರೆಲ್ಲ ವಿಚಾರ ಮಾಡ್ತಾರೆ ಏನತ್ತ, ಯಾಕಂದ್ರೆ ಇಂದ್ರ ದೇವ್ರಿಗೆ ಹಿಂಗೆಲ್ಲ ಸೌರಾಕೈ ತಂದ ಬಳಕ ಇನ್ನು ಇದನ್ನ ಹೆಂಗಾರ ಮಾಡಿ ಇವನಿಂದ ಬಿಡಿಸಬೇಕಂತ ವಿಚಾರ ಮಾಡ್ತಾರ ಅವ್ರು ದೇವ ದೇವತೆಯರೆಲ್ಲ.
ಇದನ್ನ ಹೆಂಗ ಮಾಡ್ಬೇಕು? ಹಾ. ಹೌದು, ನಾಲ್ಕು ಪಾಲ ಮಾಡ್ರ.
ಕೂಡಿ ಏನು ಮಾಡ್ತಾರ ಅಂದ್ರೆ ವಿಚಾರ ಮಾಡ್ತಾರೋ, ಇದ್ರಾಗ ನಾಲ್ಕು ನಾವು ಪಾಲ ಮಾಡಬೇಕು ಅಂತ ವಿಚಾರ ಮಾಡ್ತಾರ ಅವ್ರು.
ಹೌದು.
ನಾಲ್ಕು ಪಾಲ ಮಾಡಿ ಏನೇನು ಮಾಡ್ತಾರ ಮಾಸ್ತರ?
ಗಿಡಕ್ಕೆ ಆಟನೆ ಕೊಟ್ರ ಎಂಟ.
ಈಗ ಗಿಡಕ್ಕೆ ಚಾರಣೆ ಕೊಟ್ರ, ಯಾಕಂದ್ರೆ ಗಿಡಕ್ಕೆ ಏನು ಬರ್ತೈತಿ ಈಗ ಸದ್ದ ಅಂಟ ಬರ್ತೈತಿ, ಗಿಡಕ್ಕೆ ಚಾರಣೆ ಕೊಟ್ರ.
ಹಾ. ಹೌದು. ಭೂಮಿಗೆ.
ಭೂಮಿಗೆ ಚಾರಣೆ ಕೊಟ್ರ ಯಾಕಂದ್ರೆ ನೋಡು ಭೂಮಿ ಸೌಳಾಕೈತಿ.
ಹೌದು.
ಭೂಮಿ ಎಲ್ಲಿ ಸವಳಾಗಿರ್ತೈತಿ ನೋಡು, ಅಲ್ಲಿ ನಾಟಿಗೆ ಹತ್ತಂಗಿಲ್ಲ.
ಭೂಮಿಗೆ ಚಾರಣೆ ಕೊಟ್ರ
ಭೂಮಿಗೆ ಚಾರಣೆ ಕೊಟ್ರು, ನೀರಿಗೆ ಚಾರಣೆ ಕೊಟ್ಟ.
ಬುರುಗು ಬರ್ತೈತಿ ಒಂದ್ ನೀರು ದಾಂಡಿಗೆ.
ಯಾಕಂದ್ರೆ ನೀರಿನ ಮೇಲೆ ಬುರುಗು ಬರ್ತೈತಿ ನೋಡಿರ್ಲು ನೀವೆಲ್ಲ ಶಾನ್ಯಾರದಾರ. ಯಾಕಂದ್ರೆ ನೋಡು, ಆರು ಶಾಸ್ತ್ರ ಹದಿನೆಂಟು ಪುರಕು ಪುರಾಣ ಎಲ್ಲ ಓದಿದವ್ರು ಭಾಳ ಮಂದಿ ಅದಾರ ಇಲ್ಲಿ.
ಹಾ ಹೌದು.
ಅದ್ರಾಗ ಏನು ಭಾಳ ಜಾಸ್ತಿ ಭಾಳ ಹೇಳೋದು ಇರಂಗಿಲ್ಲ ಮಾಸ್ತರ.
ಇಲ್ಲ.
ಆ ಚಾರಣೆ ಭಾಗ ಕೊಟ್ಟ ಮೇಲೆ ಇನ್ನು ಚಾರಣೆ ಉಳಿತಲ್ಲ, ಅದನ್ನ ಯಾರಿಗೆ ಕೊಟ್ಟರು?
ಹೌದು. ಹೆಣ್ಣು ಚಾರಣೆ ಏನ್ ಮಾಡ್ರ? ಹೆಣ್ಣಿಗೆ.
ಏ ಹೆಣ್ಣಿಗನ ಬ್ಯಾಟ್ನಿ ಈಕಿ ಕೊಟ್ಟಾರ ಮಸಬಿನಾಳ ಹುಡುಗಿ.
ಅದ ಇದ ಹೆಣ್ಣಿಗೆ ನಾನು.
ಹ್ಞೂ, ಈಕಿ ಕೊಟ್ಟಾಗ ಈಕಿ ಗಡಿಗೆ ಸೋರಿತದ, ಹಂಗೇನು ಆಗಂಗಿಲ್ಲ.
ಹಾ
ಯಾಕಂದ್ರೆ ನಿಮ್ಮ ರಾಮದೇವರಿಗೆ ಸದ್ದು ಒಂದು ಅಗಸನ ಮಾತನ್ನ ಕೇಳಿ, ಅಗಸನ ಮಾತ ಕೇಳಿ ಸೀತಾನ ಬಿಟ್ಟಾನಂದ್ರೆ ಏನೇನಾಗೈತೆ ಅದ್ರ ಗದ್ಲ ಆತ ಕೇಳ್ಯಾಳ.
ಹಾ ಹೌದು.
ಏ ಇಂಥವು ಕೇಳ ಇಂಥವು ಕೇಳಿ ಕೇಳಾಕೆ ನಾ ಬ್ಯಾಡ ಅಂದಿಲ್ಲ, ಕೇಳ್ತಾಳ ಮಾಸ್ತರ್.
ಹೌದ. ಹಾ.
ಏ.